ತೊಡಿಗೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು ಮೊದಲು. ತಮ್ಮೆಲ್ಲರ ಸಂಘದಲ್ಲಿ ನಾನು ಇವತ್ತು ಕನ್ನಡದ ಒಂದು ನಾಡು ನುಡಿಗಾಗಿ ನನ್ನನ್ನೇನು ಇವತ್ತು ಸರ್ವಾಧ್ಯಕ್ಷನಾಗಿ ಆಯ್ಕೆ ಮಾಡಿದಿರಿ. 9 ಏನು ಇದಿದೆಯಲ್ಲ, ಅದು ಭಾಳ ನಂದು ಅದೃಷ್ಟದ ಸಂಖ್ಯೆ. ಯಾಕಂದರೆ ಹೋದ ವರ್ಷ ಭಾವಸಂಗಮದ ನಂಗೆ ಸರ್ವಾಧ್ಯಕ್ಷ ಮಾಡಿದರು, ಅದು 9ನೇದಾಗಿತ್ತು. 9ನೇ ಭಾವಸಂಗಮದಕ್ಕೆ ನಂಗೆ ಸರ್ವಾಧ್ಯಕ್ಷನಾಗಿ ಮಾಡಿದರು. ಅದಕ್ಕೆ ಅದೇ ಒಂದು ಕಂಟಿನ್ಯೂ ಆಗಿದೆ. ಇನ್ನೊಂದು ನಾನು ವಿಷಯ ಏನು ಹೇಳ್ಬೇಕಂದ್ರೆ, ನನಗೆ ಈಗ ಮೈಲಿಗಲ್ಲು, ಯಾಕಂದರೆ ನಂದು 49ನೇ ವರ್ಷ ಈಗ ಮದುವೆ ಆಗಿ 50ನೇ ವರ್ಷ ಕಾಲಿಡ್ತಾ ಇದ್ದೀನಿ. ಇಂಥ ಒಂದು ಇದು ಗಳಿಗೆ ಒಳಗೆ ನಾನು ಬೆಳಗಾವಿಗೆ ಬಂದು 50 ವರ್ಷ ಆಗ್ಲಿಕ್ಕೆ ಬಂತು ಈಗ. ಇದ್ರೊಳಗೆ ನನ್ನನ್ನು ಇಷ್ಟು ಜನ ನೀವೆಲ್ಲರೂ ಒಪ್ಕೊಂಡು ಒಪ್ಕೊಂಡು ನನ್ನನ್ನು ಒಂದು ಈ ಸ್ಥಾನದಲ್ಲಿ ಕೂಡಿಸಿದ್ರಿ ಅಂತಂದರೆ ಇದೆಲ್ಲ ನಿಮ್ಮೆಲ್ಲರಿಂದ ಸಾಧ್ಯ ಆಗಿದೆ. ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಮಂಗಲ ನಂಗೆ 20 ವರ್ಷದಿಂದ ನನ್ನ ಸ್ನೇಹಿತೆ ಅವರು, 20-25 ವರ್ಷದಿಂದ ನಾವೆಲ್ಲ ಬಳಗದಲ್ಲಿದ್ದೀವಿ. ಅದು ಇದು ಸಾಮಾಜಿಕ, ಆಮೇಲೆ ಸಾಹಿತ್ಯಿಕ, ಆಮೇಲೆ ಧಾರ್ಮಿಕ ಅನ್ಕೊಂತ ಅದು ಎಲ್ಲ ಬಂದು ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಒಂದು ಸಮ್ಮೇಳನ ಸಂಗಮ ಅಂತ ಹೇಳ್ತೀವಲ್ಲ, ಅಂತಹ ಒಂದು ಸಂಗಮ ಇಲ್ಲಿ ಇವತ್ತು ನಾವು ಒಂದು ಒಳ್ಳೆಯ ಒಂದು ಸ್ಥಾನವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಂಗೆ ಸಿಕ್ಕಿದೆ. ಯಾಕಂದ್ರೆ ನಾವು ಭಾಳ ವರ್ಷದಿಂದ ಸುಭಾಷ್ ಏನಿಗೆ ಅವರು, ಇವ್ರು ಯರು ಪಾಟೀಲ್ ಅವರು ಇದ್ದಾಗಲಿ, ಜಗಜಂಪಿ ಸರ್ ಇದ್ದಾಗಲಿ, ನಾವೆಲ್ಲ ನಾವಾಗೇ ಹುಡ್ಕೊಂಡು ಹೋಗ್ತೀವಿ. ನಮಗೂ ಏನಾರು ಕೊಡ್ರಿ, ನಾವೇನಾರು ಸಹಾಯ ಮಾಡ್ತೀವಿ, ನಾವೇನಾರು ಕೆಲಸ ಮಾಡ್ತೀವಿ ನಿಮ್ಮ ಇದ್ರೊಳಗೆ ಸಮ್ಮೇಳನದೊಳಗೆ ಅಂತ. ಕಡೆಗೆ ಇಲ್ಲರಿ, ನೀವು ಊಟದ ದರ ಊಟದ ದರ ಕೊಡ್ರಿ, ನಾವು ನೋಡ್ಕೋತೀವಿ ಅಂತ ನಾವು ಆ ಕೆಲಸ ಮಾಡಿದ್ದೀವಿ. ನಾನು ರತ್ನ ಎಲ್ಲಿದ್ದಾರೆ, ರತ್ನ ಬೆಲ್ಲದ ನಾವೇ ಇಬ್ಬರು ಹೋಗಿದ್ವಿ, ಇಲ್ಲೇ ಆಫೀಸ್ ಇತ್ತು, ನಮಗೂ ಏನಾರು ಕೆಲಸ ಕೊಡ್ರಿ ಅಂತ. ಅವಾಗಿಲ್ಲ, ನೀವು ಊಟದ ನೋಡ್ಕೊಳ್ರಿ ಹೆಣ್ಮಕ್ಳದ್ದು ಬಂದವ್ರದೆಲ್ಲ ಅಂತ ಆ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಬಂದ ಅತಿಥಿಗಳಿಗೆಲ್ಲ ಕರ್ಕೊಂಡು ಊಟ ಮಾಡಿಸೋದು ಇಂಥವೆಲ್ಲ. ಒಟ್ಟು ಅಂದರೆ ಆಸಕ್ತಿ ನಮಗೆ ಒಂದು ಸಂಘ ಸಂಸ್ಥೆ ಒಳಗೆ ಇರಬೇಕು, ಏನಾದ್ರು ನಾವು ಕೆಲಸ ಮಾಡಬೇಕು ಅಂತ, ಕುರ್ಚಿ ಮೇಲೆ ಕೂಡಬೇಕು ಅಂತಲ್ಲ, ಆ ರೀತಿಯಾಗಿ ಬೆಳ್ಕೊಂಡು ಬಂದು ಒಂದು ಉನ್ನತ ಸ್ಥಾನ ಇವತ್ತು ನಮಗೆ ದೊರೆತಿದೆ ಅಂತಂದರೆ ಅದರಿಂದ ಎಲ್ಲರದ್ದು ಪರಿಶ್ರಮ ಇದೆ. ನಮ್ಮನ್ನು ಬೆಳೆಸ್ದವ್ರನ್ನ ಶೈಲಾ ಬಿಂಗೆ ಅವರು ಇದ್ದಾರೆ, ರತ್ನ ಬೆಲ್ಲದವ್ರು. ನಾವು ಯಾವಾಗಲೂ ಏನು ಹೇಳ್ತಿರ್ತೀನಿ ಅಂದರೆ, ನಮ್ಮ ಮನೆಯವರು ನಂಗೆ ಯಾಕೆ ಹೊರಗೆ ಬಿಡ್ತಿದ್ರು ಅಂದರೆ, ರತ್ನ ಬೆಲ್ಲದ, ಶೈಲಾ ಬಿಂಗೆ, ಆಶಾ ಕರ್ಪಟ್ಟಿ ಇಂಥ ಮಂಗಲಾ ಮೆಟಗುಡ್ ಜೊತೆಗೆ ನಾನು ಹೋಗ್ತೀನಿ ಅಂದರೆ ಅಗ್ದಿ ಹಾಂ ಹೋಗು ಅಂತಿದ್ರು. ಯಾಕಂದರೆ ಆ ಸಹವಾಸ ಹೆಂಗಿರ್ತದೆ ಅಂತ ನೋಡಿಕೊಂಡು ನಮ್ಮ ಮನೆಯೊಳಗೆ ನಮ್ಗೆ ಹೊರಗೆ ಕಳಿಸ್ತಾರೆ ಹೆಣ್ಮಕ್ಳನ್ನ. ಆ ರೀತಿ ಒಂದು ಒಳ್ಳೆಯ ಸಹವಾಸದಲ್ಲಿ ನಾವು ಈ ಒಂದು ಸ್ಥಾನಕ್ಕೆ ಬಂದು ಮುಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಏರು ಇದು ಭಾಳ ಇದೆ ಎತ್ತರ, ಆದ್ರೆ ಅಲ್ಪ ನಮ್ದೇನು ಸೇವೆಯನ್ನು ಮಾಡಿದ್ದೀವಿ, ಅದನ್ನು ತಾವೆಲ್ಲ ಗುರುತಿಸಿ ಇವತ್ತೊಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದೀರ. ಇದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನನ್ನಿಂದ ಏನು ಸಾಧ್ಯ ಇದೆ, ಸಾಹಿತ್ಯ ಪರಿಷತ್ತಿಗಾಗಿರ್ಬೋದು, ಕನ್ನಡ ನಾಡು ನುಡಿಗಾಗಿರ್ಬೋದು, ಬೆಳಗಾವಿ ಎಲ್ಲ ಸಂಘ ಸಂಸ್ಥೆಗಳಿಗಾಗಿರ್ಬೋದು, ನನ್ನಿಂದ ಆದಷ್ಟು ನಾನು ಸಹಾಯವನ್ನು ಮಾಡ್ತಾ ಇರ್ತೀನಿ. ಅದನ್ನು ಈ ಅವಕಾಶ ಕೊಟ್ಟಂದ್ರೆ ನಾನು ಮಂಗಲಾ ಮೆಟಗುಡಿಗೆ ಯಾಕೆ ಇದು ಹೇಳಬೇಕು ಅಂತಂದರೆ, ಆಮೇಲೆ ಅಂಜಿ ಸರ್ಗೆ ಯಾಕೆ ಹೇಳ್ಬೇಕಂದ್ರೆ, ಇವ್ರು ಒಂದು ವರ್ಷ 2 ವರ್ಷದಿಂದ ನಂಗೆ ಹೇಳ್ತಾ ಇದ್ರು, ನಿಮ್ಗೊಂದು ಮಾಡೋದಿದೆ ರೀ, ನಿಮ್ಗೊಂದು ಮಾಡೋದಿದೆ ಅಂತ. ಅದು ಬರುತ್ತೆ ರೀ, ಅದು ಬಂದಾಗ ಬರುತ್ತೆ ರೀ ಅಂತ ನಾನು ಹೇಳ್ತಾ ಇದ್ದೆ. ಅಂತ ಒಂದು ಅವಕಾಶ ಇಷ್ಟು ಬೇಗನೆ ಸಿಕ್ಕಿದೆ ಅಂತ ಅನ್ಕೊತೀನಿ. ತಾವು ಯಾರು ಇವರನ್ನು ಭಾಳ ತಡವಾಗಿ ಆಯಿತು ಅಂತ ಏನಿಲ್ಲ, ಯಾಕಂದರೆ ಭಾಳಷ್ಟು ಜನ ಇದ್ದಾರೆ ಹಿರಿಯರು ನಮ್ಮಲ್ಲಿ. ಅಂಥದ್ರಲ್ಲೂ ಮತ್ತು ನನಗೆ ಇದು ಅವಕಾಶ ಸಿಕ್ಕಿದೆ ಅಂತಂದರೆ ಇದೊಂದು ನನಗೆ ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಬದಾಮಿ ಅವ್ರಿಗೆ ಯಾವಾಗಲೂ ಯಾಕೆ ಇದಾಗ ಋಣಿಯಾಗಿರ್ತೀನಿ ಅಂತಂದರೆ, ಅವ್ರು ಮಾಡ್ಕೊಂಡು ಬಂದಿದ್ದಕ್ಕೆ ನಂಗೆ ಬೆಳಗಾವಿ ಬರೋದಾಯಿತು, ಬೆಳಗಾವಿ ಬಂದಿದ್ದಕ್ಕೆ ಇವೆಲ್ಲ ಸಿಕ್ಕಿದೆ. ಕಾರಣ ನನಗೆ ಮನೆಯವರು ಬದಾಮಿ ಅವರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲ ಇಲ್ಲ.
ಅದಕ್ಕೆ ಯಾವಾಗಲೂ ಅಂತಿದ್ರು, ಅತ್ತೆ ನಿಮ್ಗೆ ಯಾಕೆ ಇಷ್ಟ ಅಂತ. ಅತ್ತೆ ಯಾಕಂದ್ರೆ ಅವ್ರು ಹೆಂಗಾರೇ ಇರಲಿ, ಅತ್ತೆ ನಮಗೆ ಅವ್ರ ಮಗನ ಕೊಟ್ಟಿದಾರಲ್ಲ, ಅದಕ್ಕೆ ನನಗೆ ಇಷ್ಟ ಅಂತ.
ಚಲೋ ಅದಾರ್ರಿ. ಅವರು ಸ್ಮಾರ್ಟ್ ಅದಾರ್ರಿ, ಹಂಗಾರಿ ಇಲ್ಲ, ಸ್ಮಾರ್ಟ್ ಅದಾರ ಅವರು.
ಅಲ್ಲ ಅಂದ್ರೆ ಯಾಕೆ ನಿಮ್ಗೆ ಅತ್ತೆ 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 ಮಾವ ಯಾಕೆ ಇಷ್ಟ ಅಂತ ಕೇಳ್ತಾರಲ್ಲ, ಅವ್ರು ನನಗೆ ನಮ್ಮ ಮನೆಯವರು ಕೊಟ್ಟಿದಾರಲ್ಲ, ಅದಕ್ಕೆ ನಂಗೆ ಅವರೆಲ್ಲರೂ ಅವ್ರ ಮೇಲೆ ನನ್ಗೆ ಗೌರವ ಇದೆ. ಅವ್ರು ಹೇಗೆ ಒಳ್ಳೆಯವರು ಕೆಟ್ಟವ್ರಕ್ಕಿಂತ ನಮಗೆ ಅವ್ರು ನಮ್ಮ ಅವ್ರ ಮಗನ ನಮ್ಮ ಕೈ ಕೊಟ್ಟಿದ್ದಾರೆ, ನಮ್ಮ ಮಾಡ್ಕೊಂಡಿದ್ದಾರೆ, ಮನೆ ತುಂಬಿಸ್ಕೊಂಡಿದ್ದಾರೆ. ಅದಕ್ಕೆ ನಾನು ಭಾಳ ಅವ್ರಿಗೆ ಋಣಿಯಾಗಿರ್ತೀನಿ ಅಂತ ಅತ್ತೆ ಮಾವಗೂ ಹೇಳ್ತಿದ್ದೆ. ಹಾಗೆ ತಮಗೆಲ್ಲರಿಗೂ ಇವತ್ತು ಏನು ಇಲ್ಲಿ ಬಂದಿದ್ದೀರಾ, ಇವ್ರು ಹೇಳ್ತಾ ಇದ್ರು ಒಂದು 50 ಜನ ಅಂತ. ನಾನು ಭಾಳ ಜನಕ್ಕೆ ಇದು ಬಿಟ್ಟಿದ್ದೀವಿ ನಾವು, ಭಾಳ ಸುಮ್ಮನೆ ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಅಷ್ಟು ಹೇಳಿದ್ದೀವಿ. ನಾವು 100 ಜನ ಬೇಕಾದ್ರೂ ಕೂರಿಸ್ಬೋದಾಗಿತ್ತು ಅಂತ ಹೇಳ್ತಾ ತಾವೇನು ಕಾಳಜಿ ಮಾಡಬೇಡ್ರಿ ಸರ್.
ನಾಳೆ ಮೆರವಣಿಗೆಗೆ ನಿಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕು.
ಸರ್ ಬರ್ತಾರೆ ಸರ್, ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರಂತಾನೆ ಹೇಳಿದ್ದೀನಿ.
ಏ ಇಲ್ಲ ಸರ್, ಆಯ್ತು.
ಏನು ಬಂದಿದಾರಲ್ಲ ಸರ್, ಎಲ್ಲರೂ 5-5 ಜನ ಕರ್ಕೊಂಬರ್ತಾರಂತ ನಾನು ವಿಶ್ವಾಸ ಇಟ್ಕೊಂಡಿದ್ದೀನಿ.
ಆಯ್ತು.
ಆಮೇಲೆ ನಯನಾ ಬಿರಿಗೌಡರು ಈಗ ಬಂದಿದ್ದಾರೆ, ಅವರು ಒಂದು 100 ಜನ ಕೂಡಿಸಿ ಒಂದು ಹಾಡನ್ನ ನಾಡಗೀತೆ ಅದೆಲ್ಲ ಹಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಈಗ ಎಲ್ಲರೂ ನಮ್ಮ ಮೇಲೆ ಭಾಳ ಪ್ರೀತಿ ಅಭಿಮಾನದಿಂದ ಇವತ್ತು ಬಂದಿದ್ದೀರಿ. ನಾವು ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ, ಅದನ್ನು ಸ್ವೀಕರಿಸಿ ನಿಧಾನವಾಗಿ ನೀವು ಕುತ್ಕೊಂಡು ಹೋಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸರ್ ಮತ್ತೆ ಯಾರನ್ನ ಬಿಟ್ಟಿದ್ದೀನಿ ನಾನು ಇಲ್ಲಿ. ಇವತ್ತು ನಾವು ಅವ್ರನ್ನ ಕಾಂಚಾನ್ಜಿ ಅವ್ರನ್ನ, ಜ್ಯೋತಿ ಅವ್ರನ್ನ ನೋಡಿದ್ವಿ. ಹಾಗೂ ಇಲ್ಲಿ ಎಲ್ಲ ಹೊಸಬರನ್ನ ಇವತ್ತು ಭೇಟಿಯಾಗಿದ್ದೀನಿ ತಮ್ಮ ತಾಲೂಕು ಸಮಿತಿಯಿಂದ. ತಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ ಸರ್. ನೀವು ಇಷ್ಟೆಲ್ಲ ನಾವು ಪರಿಚಯ ಇರಲಿಲ್ಲ, ಇವತ್ತು ತಾವೆಲ್ಲ ಪರಿಚಯ ಆಯಿತು, ಭಾಳ ಖುಷಿ ಆಯಿತು. ಇವತ್ತೆಲ್ಲ ಬಂದಂತಹ ಇಲ್ಲಿ ಅವರಿವರೇನಲ್ಲ, ನಮ್ಮ ಕಾರ್ತಿಕ್ ಸರ್, ಪಾಟೀಲ್ ಸರ್ ಬಂದಿದ್ದಾರೆ. ನಾವು ಯಾವಾಗಲೂ ಅವ್ರನ್ನ ಭೇಟಿ ಆಗ್ತಾ ಇರ್ತೀವಿ. ಭಾಳ ಖುಷಿ ಆಯ್ತು ಸರ್. ತಾವೆಲ್ಲ ಎಲ್ಲರೂ ಅಲ್ಲಿ ಯಾರ್ದು ಹೆಸರು ತಗೊಳ್ಳೋದು, ಎಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಕ್ತಾಯ.